ಇದೊಂದು ಒಯ್ಯಾರಿ ಸೊಸಿ ಸಂತಿ ಕರ್ಕೊಂಬಂದ್ರೆ ಎಲ್ಲಿ ಫೋನೇ ಮಾತಾಡ್ಕಂತ ನಿಂತ್ಕಂತ ಏನ ಇದಕ್ಕೆ ಹೇಳಿ ಹೇಳಿ ಸಾಯ್ದು ಏನು ಫೋನು ಏನ? ಹಾಂ, ಇದು ಯಾರು ನಮ್ಮ ಮುದಿಯ ಕಣ್ಣಂಗೆ ಕಾಣ್ತಾನ? ಯಾವಾಕಿ ಜೊತೆಗೆ ಲವ್ವಿ ಡವ್ವಿ ಶುರು ಮಾಡ್ಯಾನ ಏನಿವನ? ಅಲೆ. ಹಾಂ ನೋಡ್ರಿ ಫ್ರೆಂಡ್ಸ, ಹೀಗೆ ನಮ್ಮ ಅತ್ತಿ ಸೊಸಿ ಗಂಡ ಹೆಂಡತಿ ಕಾಮಿಡಿ ತೋರಿಸ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಸೀರಿಯಸ್ ವಿಷಯನು ಇಷ್ಟ ಆದರೆ ದಯವಿಟ್ಟು ಚಾನಲ್ಗೆ ಸಪೋರ್ಟ್ ಮಾಡಿರಿ. ಏ ಬಾರ ಬಡ ಬಡ ಸೂರ್ಯ ಹತ್ತಿರ ಬಂದು ಬಂದು ತಗಂದ್ರಿ ತರಕಾರಿನ. ಯಾ ಅಲ್ಲ, ನಮ್ದಕ್ಕೆ ಇವತ್ತು ವ್ಯಾಪಾರ ಚೆನ್ನಾಗಿ ಮಾಡಿಕೊಡು. ಅಲ್ಲಲ್ಲೇ ಸ್ವಲ್ಪ ನಾಚಿಕೆ ಮಾನ ಮರದೈತಿಲ್ಲ, ಅಡುಗೆ ಮಾಡಕ್ಕೆ ನೀನು ಹೌದಲ್ಲ, ತರಕಾರಿ ನಾ ತಗೋಬೇಕು. ಹತ್ತಿರ ಮತ್ತೆ ಇಷ್ಟು ಚಂದ ರೆಡಿಯಾಗಿ ಬಂದಿರಿ, ಒಂದೇ ಕಡೆಗೆ ಕೂದಲು ಬಿಟ್ಕೊಂಡು ತುರ್ಬಿಗೆ ಹೂ ಹಾಕೊಂಡು ಅದಕ್ಕೆ ನೀನು ರೆಡಿಯಾಗಿ ಬಂದಿಲ್ಲಲ್ಲೇ, ಸೀರೆ ಬಿಟ್ಟು ಈ ಜಂಗಮರ ಜೋಳಿಗೆ ಅಂತದ್ ಹಾಕೊಂಬಂದಿಲ್ಲ. ಯಪ್ಪ, ಈ ಅಮ್ಮ ಮಾತಿಗೆ ಎದರೆಟ್ ಕೊಡೋದು ಮಾತ್ರ ಬಿಡಲ್ಲ ನೋಡ್ರಿ. ತಗೋ ಬಡ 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 ತಗೋ, ಹೆಂಗೆ ತಗಂತೀಯ ನೋಡ್ತಾನೆ. ಸರಿ ಈ ಕಡೆ ನೀವು ಇಷ್ಟೊತ್ತು ಫೋನ್ಯಾಗ ಭಾಷಣ ಬಿಗದು ಬಂದಾಳ, ರೋಗ ಮಾಡಿದ್ಲನ ತರಕಾರಿ ಒಂದರ ಹಾಳ ತಗರ್ಲಿಕ್ಕೆ ಕೂದಲ ಹಿಡಿದು ತಿರ್ಗಾಡ್ಸ್ಬಿಡ್ತಾನೆ ಈಕಿನ. ಓ ಅಕ್ಕ, ತರಕಾರಿ ಹೆಂಗೆ? ಯಾವ್ದು ಬೇಕು ಕೇಳಿ ಮೇಡಮ್. ಟೊಮೆಟೊ ಹೇಗೆ? ಟೊಮೆಟೊಗೆ ಬಂದು ಕೆ ಜಿಗೆ ಐವತ್ತು ರೂಪಾಯಿ. ಯಪ್ಪ, ಏನು ರೇಟ್ ಯವ್ವ. ಹಾಂ, ಆ ಹಿಂದಿನ ವಾರ ಸಂತ್ಯಾಗ ಇಪ್ಪತ್ತು ರೂಪಾಯಿ ಕೊಟ್ಟಿದ್ರು. ಅದು ಹಿಂದಿನ ವಾರಿಗೆ ಆಯಿತು ಮೇಡಮ್, ಈ ವಾರಿಗೆ ಮಳೆ ಶುರುವಾಗಿದೆ, ತರಕಾರಿ ಎಲ್ಲ ರೇಟು ತುಂಬ. ಹಾಂ, ಕೊಡು ಕೊಡು ಕೊಡು, ಒಂದು ಕೆ ಜಿ ಕೊಡು ಟೊಮೆಟೊ. ಆಯಿತು ಮೇಡಮ್, ಮತ್ತೇನು ಬೇಕು? ಮತ್ತು ಒಂದು ಅರ್ಧ ಕೆ ಜಿ ಹಸಿಮೆಣ್ಸು ಕೊಡು, ಒಂದು ಅರ್ಧ ಕೆ ಜಿ ಬದ್ನೆಕಾಯಿ, ಬೀನ್ಸ್, ಕ್ಯಾರೆಟ್, ಆಲೂಗಡ್ಡೆ, ಹೂಕೋಸು ಎಲ್ಲ ಕೊಟ್ಟು ಬಿಟ್ಟು ಲೆಕ್ಕ ಹೇಳುವ. ಅಲ್ಲಲ್ಲ, ಬೇವರ್ಷಿ ಒಂದಕ್ಕೆ ರೇಟ್ ಕೇಳ್ದಂಗೆ ಎಲ್ಲ ಕೊಟ್ಟು ಲೆಕ್ಕ ಹೇಳು ಅಂತತ್ತಲ್ಲ. ಏ ಏ ಏ ಏ ಏ ಏ ಏ ಒಯ್ಯಾರಿ, ಸರಿ ಈ ಕಡೆ. ಯಾಕ್ರಿ ಹತ್ತೀರ? ಬಾ ಈ ಕಡೆ ಅಂದೆ. ಅಲ್ಲ ತಾಯಿ, ಕಾಯಂ ಸಂತಿಗೆ ಬಂದಾಗೆಲ್ಲ ನಿನ್ನ ಹತ್ರನ ತಗೊಂತೀನಿ, ಇದೇನು ಹಿಂಗೆ ರೇಟ್ ಹೇಳ್ತಿ? ಟೊಮೆಟೊ ಮೂವತ್ತು ಮಾಡಿಕೊಡು. ಅರೆ ಅಲ್ಲ, ಸೊಸಿದುಕಿ ಎಲ್ಲದು ಹೋಲ್ಸೇಲ್ ರೇಟ್ ಹೇಳಿಬಿಡಿ ಅಂತೂ, ಅತ್ತೆ ಮಾತ್ರ ಇಷ್ಟು ಜೋರದೆ. ಹ್ಞೂ, ಎಲ್ಲ ಹೊಸ ಹಕ್ಕಿ ಸಿಕ್ತು, ದಬ್ಬ ಹಾಕಿರಕ್ಕೆ ತಿಂದು ಮಾಡಿದ್ದೇನ ಯವ್ವ. ಏ ಇಲ್ರಿ ಅಮ್ಮಾರ, ಕಡೆಯದಿಗೂ ರೇಟ್ ಕಮ್ಮಿ ಮಾಡಿ ಕೊಡ್ತಾ ಇದ್ದೆ. ಆಯ್ತು, ಟೊಮೆಟೊ ಮೂವತ್ತು ಕೊಡು, ಬಾಕಿದೆಲ್ಲ ಹೆಂಗಂಗೈತೆ ನೋಡಿ, ಹತ್ತು ಹತ್ತು ರೂಪಾಯಿ ಕಮ್ಮಿ ಮಾಡಿಕೊಡು. ನಾ ಸ್ವಲ್ಪ ತರಕಾರಿ ತೊಗೊಂತಿಲ್ಲ, ಆರು ಏಳ್ನೂರು ರೂಪಾಯಿ ತರಕಾರಿ ಆಕೈತಿ. ಏ ಅತ್ತಿ ಸೊಸಿ ಏನು ಭಾರಿ ಭರ್ಜರಿ ಜೊತೆಗೆ ಬಂದಾರ ಸಂತಿಗೆ. ಏನವ ಸವಿತಾ? ಹಾಂ ಹಾಂ ಹಾಂ, ಭಾಗ್ಯಕ್ಕರ ಬರ್ರಿ ಬರ್ರಿ ಬರ್ರಿ, ಸಂತಿಗೆ ಬಂದ್ರೆ? ಇಲ್ಲ, ನೀವಿಬ್ಬರು ಹುಡ್ಕೊಂತ ಬಂದೆ ನೋಡು. ಅಲ್ಲ ತಾಯಿ, ಮತ್ತೆ ಸಂತಿಗೆ ಬರ್ದ ಮತ್ತೆ ಅದಕ್ಕೆ ಬರ್ತಾರ ಯವ್ವ? ಅಲ್ಲ ಕೇಳಿದ್ರಿ, ನಮ್ಮ ಅತ್ತಿಯರ ಬಾಲಲ್ಲ ನೀವು, ಯಾಕೆ ಒಬ್ಬರ ಬಂದಿರಿ ಅದಕ್ಕಂದೆ. ಹ್ಞೂನ ಯವ್ವ, ಬರಲ್ಲ ಅಂತಂದ್ಲ, ಈಗ ಸೊಸಿ ಜೊತೆಗೆ ಬಂದಾಳ. ಅದಕ್ಕೆ ತರಕಾರಿ ಎಲ್ಲ ತಗೊಂಡೆ, ಮತ್ತು ಶುಂಠಿ ಟಮ ಇದು ಲಿಂಬು ಬೇಕಾಗಿತ್ತ, ಚೀಲ ಅಲ್ಲೇ ಇಟ್ಟು ಬಂದೆ. ಹಾಂ ಅತ್ತಿಯರ, ಹಂಗೆ ಪಲಾವ್ ಮಾಡಕ್ಕೆ ಬೇಕ್ರಿ, ಲಿಂಬು ಶುಂಠಿ ತಗೋರಿ, ಪುದೀನ ತಗೋರಿ.
ಏನಿನ್ನ ಎಲ್ಲ ತಗೋತೇನೆಲ್ಲ, ಮಾಡಿ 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 ಹಾಕುವಂತೆ. Pulao, French fry, America fry, foreign fry. ಹಂಗೆ ಹಸಿ ಬಟಾಣಿ ತೋರಿ. ನಿಮ್ಮ ಸೊಸೆ ಲಿಂಬುಗೆ ಶುಂಠಿಗೆ ಕೇಳ್ತಾ ಇದ್ದೆ, ಹಸಿ ಬಟಾಣಿಗೆ ನೂರ ಇಪ್ಪತ್ತು ರೂಪಾಯಿ ಕೆ ಜಿ ಆಗುತ್ತೆ. ಅಕ್ಕಿ ಹೇಳ್ತಾಳ ಅಂದ್ರೆ ತಗೊಳ್ಳೋರು ಯಾರು? ಕೊಡು ಒಂದು ಹತ್ತು ರೂಪಾಯಿ ಶುಂಠಿ ಕೊಡು, ಒಂದು ಎರಡು ನಿಂಬು ಕೊಡು. ಏ ಈ ಮುದುಕಿಗೆ ಏನು ಕಂಜುಸ್ತಾನ ಏನು? ಹಾಂ ಜಯಕ ಬಾಯ್ಗೆ ಏನ್ಲೇ ಸಂತಿಗೆ ಬಂದ್ಬಿಟ್ಟಿಯಲ್ಲ? ಅಲ್ಲ ಅವ ನೀನೇನು ಎಲ್ಲಿ ಸಂತಿ ಯಾರಿಗೆ ಬೇಕು ಅಂದು ಮತ್ತೆ ಇಷ್ಟು ಚಂದ ರೆಡಿಯಾಗಿ ಬಂದು. ನಮ್ಮ ಮನೆ ವಯ್ಯಾರಿನ ಅಳಕಪಿಕಿತ್ತು, ಹ್ಯಾಂಗೆ ತೊಗೊಂತಾಳೆ ಪೇಟ್ಯಾಗ ಅಂಥೇಳಿ. ಬರೀ ವಯ್ಯಾರು ಮಾಡೋದು ಒಂದ ನೋಡಿ. ಆಕೆ ಹೇಳ್ದಷ್ಟು ರೇಟಿಗೆ ಬ್ಯಾಗ್ ಇಟ್ಟು ಹಾಕಿಬಿಡಿ ಅನ್ನಕತ್ತಿದ್ಲ, ಅದಕ್ಕೆ ಮಾತಾಡಕತ್ತಿದ್ನಿ. ಅಂದಂಗೆ ನಿಮ್ಮ ಮನೆಯವ್ರು ಸಿಕ್ಕಿದ್ರು ನಮ್ಗೆ ಅಲ್ಲಿ. ಹ್ಞೂ ಹೌದಾ, ಯಾರಿದ್ರ ಜೊತೆಗೆ? ಏವ ಯಾರಿದ್ರೆ ಒಬ್ಬರ ನಿಂತ್ಕೊಂಡಿದ್ರು, ನಾ ಮಾತಾಡ್ಸ್ಲಿಲ್ಲ ಮತ್ತು ಇದಾಕತಿ ಹೇಳಿ ಹಂಗೆ ನೋಡಿದೆ. ಮರದಡಿ ನಿಂತ್ಕೊಂಡಿದ್ರಪ್ಪ ನೆರಳಿಗೆ. ಹಾಂ ಕರೆಕ್ಟದೆ, ಏನೋ ನಡ್ಸ್ಯಾನ ಇವನು ಮುದುಕ. ನಡೆಸ್ತಾ ನಡೆಸ್ಲಿ. ನನಗೆ ಗೊತ್ತಿದ್ದಂಗೆ ಯಾವಕ್ಕಿನಿಲ್ಲಲ್ಲ ಇವನಿಗೆ ಹಳೇದಕ್ಕೆ. ತೊಗೊಂಡತ್ತ? ಹ್ಞೂ ಯವ್ವ ತಗೊಂಡಾತ. ಏನು ದುಬಾರಿ ತರಕಾರಿ ಅಪ್ಪ. ಹ್ಞೂ ಮತ್ತು ಹಂಗೆ ಕಾಲಕ್ಕೆ ತಕ್ಕಂಗೆ ಬದಲಾವಣೆ. ಮನ್ಯಾಗ ಜಾಗ ಇದ್ರೆ ಹಕ್ಕಂದು ಬೆಳೆಲಿಲ್ದಂತ ಸ್ವಸ್ಥರು ಬಂದಾರ ನೋಡು, ಮತ್ತೆ ಏನು ಮಾಡೋದು. ಏ ಭಾರಿ ನೀವೇನು ಹಿಂಗೆ ಬೆಳಿತಿದ್ರಿ ನಮ್ಮ ಮನ್ಯಾಗ. ಅಕ್ಕ ನಿಮ್ದುಕಿ ಮಾತು ಆಮೇಲೆ ಮಾತಾಡ್ಕೊಳ್ಳಿ, ನಮ್ದುಕಿ ದುಡ್ಡು ಕೊಡಿ ತರಕಾರಿ ತಗೊಂಡು. ಅಯ್ಯೋ ತಡಿಯವ ಯವ್ವ ತಡಿ. ಎಷ್ಟಾತು ಬೇ? ನಾಲ್ಕುನೂರು ರೂಪಾಯಿ ಆಯಿತು. ಅಲ್ಲ ಯವ್ವ ಬಿಟ್ಟು ಬಿಟ್ಟು ಹಾಕೊಂದನಿ ಮತ್ತು ಬಿಟ್ಟೆ ಹಾಕೇನಿ ರೇಟು ಕೊಡಿ, ಮುನ್ನೂರ ಐವತ್ತು ರೂಪಾಯಿ ಕೊಡಿ. ತಗೋರ್ವ. ಒಂದು ಎರಡು ಮೂರು ನಾಲ್ಕು. ಸರಿ ಐತಿಲ್ಲ? ಸರಿ ಐತಿ ಅಕ್ಕ, ಸರಿ ಐತಿ. ಯವ್ವ ಯಾರಿ ತಗೋ, ಈ ಬ್ಯಾಗ್ ಹಿಡ್ಕೊ. ಯಾರು ಹತ್ತೀರ? ನಾನು? ಅಯ್ಯಪ್ಪ ನನಗಾಗಲ್ರಿ, ಕೈ ನೋಯ್ತಾವ. ಅಲ್ಲ ನನ್ನಂಗೆ ಅರವತ್ತು ಎಪ್ಪತ್ತು ವರ್ಷ ಆಗ್ಯಾವೆ, ನಿನಗೆ ಕೈ ನೋಯ್ತಾವ ಅಂತೀಯಲ್ಲ. ಈ ಬ್ಯಾಗ್ ಹಿಡ್ಕೊಂಬಂದಿಯಲ್ಲ ಅಲ್ಲಾಡ್ಕೊಂತ, ಅದನ್ನ ಹಿಡ್ಕೋತ ತತ್ತ ಇಲ್ಲಿ ತಗೋ, ಈ ಬ್ಯಾಗ್ ಹಿಡ್ಕ. ಹತ್ತಿ ಸೊಸಿ ಭಾರಿ ಮಜಾನಪ್ಪ ಇವ್ರದ್ದು. ಹಾಗಾರ ನೀವು ತೊಗೊಂಡು ಬರ್ರಿ, ನಾ ಆಚೆ ಕಡೆ ಕಡೆಗೆ ಇರ್ತೇನೆ. ಹಾಂ ಜಯಕ್ಕ ಹೋಗೋಣ. ಮತ್ತೆ ಬ್ಯಾಗ್ ನನಗೆ ಹೊರ್ಸ್ಗಿರ್ಸಿದ್ರ. ಯವ್ವಾ ಇವ್ರ ಜೊತೆಗೆ ಯಾಕಾರ ಸಂತಿಗೆ ಬಂದೆ ನಾನು. ಒಂದಿಷ್ಟು ಸಾಮಾನು ಬೇಕಾಗಿತ್ತು, ಮೇಕಪ್ ಸಾಮಾನು. ಒಬ್ಬಾಕೆ ಅಂತೂ ಬರಕ್ಕೆ ಬಿಡಲ್ಲ, ತಗೊಂಡ್ರಕತಿ ಅಂತ ಬಂದ್ರೆ ಶೀಲಾ ಅವರು ಅಂತಾರಲ್ಲ. ತಗೋ ಬಡ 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 ಎತ್ಕೊಂಡು ಭುಜದ ಮೇಲೆ ಹೊತ್ಕ ಹೋಗ್ರಿ ಅತ್ಯಾರ. ಹಳೆ ಕಾಲದಾರ ನೀವು ಭುಜದ ಮೇಲೆ ಹೊತ್ಕೋತಾರೇನ್ರಿ? ಇದು ಯಾವಾಗಲೇ ಒಂದು ಪ್ಲಾಸ್ಟಿಕ್ ಒಯ್ಯರ್ ಬ್ಯಾಗ್ ತೊಗೊಂಬಂದಿರಿ. ಸರಳ ತಗೊಂಡು ಬಾ ಸುಮ್ಮನೆ ಬಂದು ಬಸ್ ಸ್ಟ್ಯಾಂಡ್ ಹತ್ರಕ್ಕೆ ನಡಿ. ಅತ್ತೀರ <laughs> ನಂಗೆ ಸ್ವಲ್ಪ ಸಾಮಾನು ತಗೊಳೋದೈತ್ರಿ. ಹಿಂಗೇನೈತೆ ತಗೊಳೋದು? ನಾನು ಫ್ಯಾನ್ಸ್ ಪೌಡ್ರ್ ತೊಗೋಬೇಕ್ರಿ, ಮತ್ತು ಪ್ರೇಮ್ ದುಲ್ಹನ್ ಮೆಹಂದಿ ತೊಗೋಬೇಕು, ನೇಲ್ ಪಾಲಿಶ್ ತೊಗೋಬೇಕ್ರಿ, ಸೋಪ್ ತೊಗೋಬೇಕು. ಯವ್ವ ಚಾಲೂ ಆತನ್ ಲಿಸ್ಟ್ ನಿಂದು? ಹಾಂ ಹಾಂ, ನಿನ್ನ ಅದಕ್ಕೆ ಕರ್ಕೊಂಬರ್ಲಲ್ಲ ನನ್ನ ಬಿಡಾಡಿನ. ಮನ್ಯಾಗ ಐತಲ್ಲ ಲೈಫಾಯ್ ಸೋಪು. ಅತ್ತೀರ ಅದೇನದ ಐವತ್ತು ವರ್ಷದಿಂದ ಲೈಫಾಯ್ ಸೋಪ್ ಅನ್ಕೋತ. ನಂದು ಬೇರೆ ಐತ್ರಿ ಡವ್. ಏನ ಡವ್ವ? ಡವ್ ಏನ್ರಿ? ನಮ್ಮ ಕಡೆಗೆ ಡವ್ ಅಂದ್ರೆ ಬೇರೆ ರೀತಿನ. ನಮ್ಮ ಕಡೆಗೆ ಏನಾರ ಯಾಕೆ ಅನ್ಕೋವಲ್ರಕ್ಕ, ನಂಗೆ ಡವ್ ಸೋಪ್ ಅವೆಲ್ಲ ಬೇಕು ನೋಡ್ರಿ. ಕೊಡಿಸ್ತೀರಿ ಅಂದ್ರೆ ಬ್ಯಾಗ್ ಹೊತ್ಕೊಂತೇನೆ. ಇಲ್ಲ ಹೊಲ್ಕಟ್ಟ ಬಸವಿ ನನಗೂ ಸಣ್ಣ ಹುಡ್ರಂಗೆ ಹೆದರ್ಸ್ತೀಯೇನು? ಕೊಡಸಿರ್ ಮಾತ್ರ ಹೊತ್ಕೊಂತೇನೆ ಬ್ಯಾಗ ಅಂತ, ನನಗರ ಬ್ಯಾಗ್ ಹೊರೋದಾಗಂಗಿಲ್ಲ. ಅತ್ತಿಯರ ಏನಂದ್ರಿ? ನಾ ಹೋಗ್ಲ ಕೊಡಿಸ್ತಾರೆ? ಆತ ತಗೋ, ಅದೇನು ತಗೊಂಡು ಸಾಯ್ವಂತೆ. ಯಪ್ಪ, ಹತ್ರ ಇದ್ದ ದುಡ್ಡಾದ್ರೆ ಉಳಿದು ಹಿಂಗೆ ಮಾಡ್ಬೇಕು ಇವ್ರಿಗೆ. ಅರೇ ಇವ್ರದಕ್ಕೆ ಸೊಸೆ ಏನು ಚಾಲು ಐತಿ, ಅಬ್ಬಾ ಅಬ್ಬಾ. ಅಕ್ಕ ನೀವು ಬ್ಯಾಗ್ ತಕೊಂಡು ಹೋಗಿ, ಬೇರೆ ವ್ಯಾಪಾರ ಮಾಡೋಕ್ಕೆ ಜನರು ಬರ್ತಾರೆ. ಏ ಸುಮ್ಮನೆ ಓಕೆ, ನಾವು ಇಲ್ಲೇ ಇರಕ್ಕೆ ಬಂದಿಲ್ಲ. ಇಷ್ಟೆಲ್ಲ ತರ್ಕೊಂಡು ತೊಗೊಂಡೇವಿ, ನಿಲ್ಲಕ್ಕೆ ಹೆಂಗೆ ಮಾಡ್ತೀಯಲ್ಲ ನೀನು? ಚೆನ್ನಾಗಿ ಹಿಡ್ಕೊಂಬಾರ, ಭುಜದ ಮೇಲೆ ಹೊತ್ಕೊಂಡ್ರೆ ಕೈಯಾಗ ಹಿಡ್ಕೊಂಬರ್ತೇನೆ ಅಂತಿ ನೋಡು. ಒಂದರ ತರಕಾರಿ ಬಿದ್ದು ಹಾಳಾಗಿತ್ತಂದ್ರೆ, ಟೊಮೆಟೊ ಒಡಿತ್ತಂದ್ರೆ ತಗೊಂತಾನೆ ನಿನಗೆ. ಏ ಹೊತ್ಕೊಂಡ್ರೆ ಗೊತ್ತಾಕತ್ತೆ ನಿಮಗೆ. ಬಾ ಬಾ, ಅದನ್ನಿಂದ ಮಕ್ಕಳಿಗೆ ಪೇಂಟ್ ಹಚ್ಕೊಂಡು ಅಂಗಡಿ ಯಾವಲ್ಲ ಐತಿ, ಪಟ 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 ಬಾ. ನಡ್ರಿ ಐತಿ, ಅಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ ಐತಿ. ಸರಿ ಸರಿ, ನಿಮ್ಮ ಮುಂದೆ ಹೋಗಿರಿ, ಮುಂದೆ ಹೋಗ್ತೀರಿ. ಯಪ್ಪ ಅಂತೂ ಏನೇನೋ ಮಾಡುವಪ್ಪ ಅಂತಪ್ಪ ಎತ್ತಿ ಇವರೆಲ್ಲ ಇವ್ರದಕ್ಕೆ ಗದ್ದಲ ಕೇಳಿ ಕಿವಿನೇ ಚಿಟ್ಟಂದು ಹೋಯ್ತು.
ಮತ್ತೇನು ಆರಾಮದಿ ಇಲ್ಲ? ಹ್ಞೂ ಆರಾಮಿದ್ದೀನಿ, ನೀ ಆರಾಮದಿ?
ಅಲ್ಲ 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 ಅಲ್ಲ, ಮುದಿಯ ಆಕಿನ ಯಾರೋ ಬಿಳೆ ತಿಲ್ಲಕಿನ್ನ ಹಿಡಿದ್ಯಾ ಬಾಬಾ. ಅದಕ್ಕೆ ನನ್ನ ಜೊತೆ ಮನ್ಯಾಗ ಹಿಂಗೆ ನಾಟಕ ನಡೆಸಿ ನೀನು. ಹ್ಞೂ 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 ಬೇಡ, ಈಗ ಹತ್ರ ಹೋದ್ರೆ ಕೆಲಸ ಕೆಡ್ತೈತಿ. ನೋಡಿಲ್ಲ ಅನ್ನಂಗೆ ಇರನ್, ಮನೆಗೆ ಬಂದ್ಮೇಲೆ ಐತಿ ನೀ ಬ್ಯಾಟಿಂಗ್.
ಹ್ಞೂ ಅವಾಗ ನೋಡು ಭಾಳ ಚಂದ ಇತ್ತಲ್ಲ ನಾವು ಶಾಲೆಗೆ ಹೋಗ್ಬೇಕಾರೆ. ಹಾಗೆ ಹೌದಾ? ಏನು ನೋಡು ಸಿಕ್ಕಿದ್ದೇ ಇಲ್ಲ, ಎಷ್ಟು ಖುಷಿ ಆಯ್ತು ನೋಡಿ. ಹ್ಞೂ ಹ್ಞೂ ಗಂಡ? ಹ್ಞೂ ಅದಾನ ಗಂಡ. ನೀನು ಹೇಳ್ತಿ ಹೆಂಗೆ? ಹಾಂ ಐತೆ, ಹಂಡೆ ಇದ್ದಂಗೆ ಐತಿ.
ಹಾಂ ಇಲ್ಲ, ಅಕ್ಕಿ ಹತ್ರನೂ ಹಂಡೆ ಇದ್ದಂಗೆ ಐತಿ ಅಂತಿ. ಅಕ್ಕಿ ಯಾವೇಕಿ ಪೈಕಿ ತಿಳ್ಕೊಬೇಕಾಗಿತ್ತು. ನಾ ಬಾ ಬಾ ಮನೆಗೆ ಬಾರ ಮುದಡೆ. ಅಬ್ಬಬ್ಬ ಸಂತಿಗೆ ಬರ್ತೀಯ, ಸಂತಿಗೆ ಮನೆಗೆ ಒಂದು ಸಾಮಾನು ತರೋದಾಗಲ್ಲ.
ಹಾಂ ಆಯ್ತು ತಗೋ ತಗೋ, ವಾರ ಬರ್ತೀನಿ ಸಂತಿಗೆ. ನೀ ಬರ್ತೀನಿ ಅಂದ್ರೆ ನಾನು ಬರ್ತೀನಿ ಮಾತಾಡ್ಸೋಗಾಗ. ಯಾರು ನೋಡಿದಾರೆ ಏನು ತಿಳ್ಕೊಂಡಾರ. ಅವಾಗಿತ್ತು ನಮ್ಮದೆಲ್ಲ ಲವ್ವಿ ಡವ್ವಿ. ಈಗ ನಾನು ಒಂದು ಕಡೆಗೆ ಮದುವೆಯಾಗಿ ಮಕ್ಕಳಾಗ ಆರಾಮಿದ್ದೀನಿ, ನೀ ಒಂದು ಕಡೆಗೆ ಇದ್ದಿ, ಮತ್ತು ತಪ್ಪು ತಿಳ್ಕೊಂಡ್ರೆ ಕಷ್ಟ. ಯಾರು ನೋಡಿದ್ರೆ ತಗೋ, ನನ್ನ ಹೆಂಡತಿನೂ ಸಂತಿಗೆ ಬರ್ತಾಳೆ, ಆಕಿ ಆಚೆ ಕಡೆ ತರಕಾರಿ ತಗೊಳಕ್ಕೆ ಹೋಗಿರ್ತಾಳೆ. ಹಾಂ ಆಕಿಗೇನು ಗೊತ್ತಾಗಂಗಿಲ್ಲ, ಆಕಿ ಹೋಗೋದ್ರೊಳಗೆ ನಮ್ಮ ಮನೆಗೆ ಹೋಗ್ತೆ.
ಹ್ಞೂ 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 ಗೊತ್ತಾಗಲ್ಲ ಗೊತ್ತಾಗಲ್ಲ, ಹೋಗಿ ಹೋಗು ಮನೆಗೆ ಹೋಗು.
ಏ ಏನಾಯ್ತು ಈಗ ಒಳ್ಳೆ ಫ್ರೆಂಡ್ಸ್ ಥರ ಮಾತಾಡ್ಕೊಂಡು ಹೋಗೋದು, ಒಟ್ಟು ಏನೋ ನೀನು ನೋಡ್ರೆ ನಂಗೆ ಖುಷಿ ಆತಾತು. ನಾ ಹೋಗ್ತೇನೆ.
ಬಾ ಮನೆಗೆ ಬಾ, ಖುಷಿ ಹಸಿ ಮಾಡ್ತೇನೆ, ಬಾ ಮನೆಗೆ ಬಾ. ಅದಕ್ಕೆ ನನ್ನ ಪಲ್ಯ ನನ್ನ ರೊಟ್ಟಿ ನಾನು ಏದೇ ಹಿಡ್ಸವಲ್ತ ವಾರ ಇಲ್ಲಿ ಲಗ್ಗಿ ಹಾಕಿ ಮುಂದಿನ ವಾರ ಮಾಡ್ತೇನೆ ಬಾ, ನಿನಗೆ ಮಾಡ್ತೇನೆ. ಅಂದರೆ ಚೀಲಾನ ಹೊರ್ಸ್ಕೊಟ್ಟು ಬಾಕಿ ಹೋಗಿ ಬಸ್ತಾನ.